ಈಗಾಗಲೇ ಇಡಿ ಅಧಿಕಾರಿಗಳು ದೆಹಲಿ ಮುಖ್ಯಮಂತ್ರಿ Arvind Kejriwal ಅವರನ್ನ ಬಂಧನ ಮಾಡಿದ್ದಾರೆ. ಹತ್ತು ದಿನ ಇಡಿ ಕಸ್ಟಡಿಗೆ Arvind Kejriwal ಅವರನ್ನ ನೀಡಲಾಗಿದೆ. ಇಂಪಾರ್ಟೆಂಟ್ ಅಂತ ವಿಚಾರ ಅಂದ್ರೆ ಈಗಾಗಲೇ ಈ ಒಂದು ಬಂಧನವನ್ನ ಅವ್ರು ಪ್ರಶ್ನೆ ಮಾಡಲಾಗಿತ್ತು. ಹತ್ತು ದಿನ ಇಡಿ ಕಸ್ಟಡಿಗೆ ಒಪ್ಪಿಸಿದಂತ ನ್ಯಾಯಾಲಯ ದೆಹಲಿಯ ರೋಸ್ ಅವೆನ್ಯೂ ಕೋರ್ಟ್ನ ಆದೇಶದ ಮೇರೆಗೆ ಅವರನ್ನ ಹತ್ತು ದಿನ ಈಗ ಇಡಿ ಕಸ್ಟಡಿಗೆ ನೀಡಲಾಗಿದೆ. ಅಬಕಾರಿ ನೀತಿ ಪರಿಷ್ಕರಣೆ ಪ್ರಕರಣದಲ್ಲಿ ಇಡಿ ಕಸ್ಟಡಿಗೆ ಅವರನ್ನ ನೀಡಲಾಗಿದೆ. ಈಗಾಗಲೇ ವಿಪಕ್ಷಗಳು ಕೂಡ Arvind Kejriwal ಅವರ ಬಂಧನವನ್ನ ವಿರೋಧಿಸಿವೆ. ಅಬಕಾರಿ ನೀತಿ ಪ್ರಕರಣ ಸಂಬಂಧ ನಿನ್ನೆ ಬಂಧಿಸಿದಂತ ಇಡಿ ಅಧಿಕಾರಿಗಳು ಈಗಾಗಲೇ ಕೇಜ್ರಿವಾಲ್ ಹತ್ತು ದಿನಗಳ ಕಾಲ ಇಡಿ ಬಂಧನದಲ್ಲಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ವಿವರವಾದಂಥ ತನಿಖೆಯನ್ನ ಕೂಡ ಮಾಡಲಾಗತ್ತೆ. ಈಗಾಗಲೇ ಒಂಬತ್ತು ಬಾರಿ ನೋಟಿಸನ್ನು ನೀಡಲಾಗಿದೆ, ಆದರೆ ವಿಚಾರಣೆಗೆ ಹಾಜರಾಗಿರಲಿಲ್ಲ. ಇದು ಒಂದು ಪ್ರಮುಖವಾದಂಥ ಕಾರಣ ಬಂಧನದಲ್ಲಿ ಅಂತ ಹೇಳಲಾಗ್ತದೆ. ಜೊತೆಗೆ ಈಗಾಗಲೇ ಈ ಪ್ರಕರಣದ ಸಂಬಂಧಪಟ್ಟಂತೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಕೂಡ ಸಾಕಷ್ಟು ನೀತಿ ನಿರ್ಧಾರಗಳನ್ನು ಮಾಡಿದ್ದಾರೆ. ಹೀಗಾಗಿ ಇದರ ಸಂಪೂರ್ಣ ವಿವರವನ್ನು ಪಡೆಯೋದಕ್ಕೆ ಅವರಿಗೆ ಹಲವು ಬಾರಿ ನೋಟಿಸ್ ನೀಡಲಾಗಿತ್ತು. ಆದರೆ ಅಂತಿಮವಾಗಿ ಈಗ ಅವರನ್ನು ಬಂಧನ ಮಾಡಲಾಗಿದೆ. ಇನ್ನು ಇವರ ಬಂಧನವನ್ನು ಪ್ರಶ್ನಿಸಿ ವಿಪಕ್ಷಗಳು, ಪ್ರಮುಖವಾಗಿ ರಾಷ್ಟ್ರೀಯ ಮಟ್ಟದ ವಿಪಕ್ಷಗಳು ಈಗ ತೀವ್ರ ವಿರೋಧವನ್ನು ವ್ಯಕ್ತಪಡಿಸ್ತಾ ಇವೆ. ಕೇಜ್ರಿವಾಲ್ ಬಂಧನ ಖಂಡಿಸಿ ಆಪ್ ನಾಯಕರು, ದೆಹಲಿ ಸಚಿವರು, ಆಪ್ ಕಾರ್ಯಕರ್ತರು ಸೇರಿ ಇಂಡಿಯಾ ಮೈತ್ರಿಕೂಟದ ಪಕ್ಷಗಳು ದೇಶಾದ್ಯಂತ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೆದಿದೆ. ಮಾರ್ಚ್ ಇಪ್ಪತ್ತಾರಕ್ಕೆ ಮೋದಿ ವಿರುದ್ಧ ಒಂದು ಬ ಮೋದಿ ನಿವಾಸದ ಬಳಿ ಪ್ರತಿಭಟನೆಯನ್ನ ಆಮ್ ಆದ್ಮಿ ಪಕ್ಷ ಹಮ್ಮಿಕೊಂಡಿದೆ. Arvind Kejriwal Arrest ಖಂಡಿಸಿ ಬೃಹತ್ ಪ್ರತಿಭಟನೆಯನ್ನು ಮಾಡಲಾಗ್ತಾ ಇದೆ. Arvind Kejriwal ಬೆಂಬಲಿಗರಿಂದ ಪ್ರತಿಭಟನೆಗೆ ನಿರ್ಧಾರ ಮಾಡಲಾಗಿದೆ. ಪ್ರಧಾನಿ ಮೋದಿ ನಿವಾಸದ ಬಳಿ ಪ್ರತಿಭಟನೆಗೆ ನಿರ್ಧಾರವನ್ನು ಮಾಡಲಾಗಿದೆ. ಈಗಾಗಲೇ ವಿಪಕ್ಷಗಳು ಒಟ್ಟಾಗಿ Arvind Kejriwal ಪರ ಬ್ಯಾಟನ್ನ ಬೀಸ್ತಾ ಇವೆ. ಅತ್ತ ಕಾರ್ಯಕರ್ತರು ಕೂಡ ಇವತ್ತು ವಿವಿಧೆಡೆ ಪ್ರತಿಭಟನೆಯನ್ನ ಮಾಡಿದ್ರು. ಮೊಹಾಲಿ, ಬೆಂಗಳೂರು, ದೆಹಲಿ ಸೇರಿದಂತೆ ವಿವಿಧ ಭಾಗದಲ್ಲಿ ಪ್ರತಿಭಟನೆ ಮಾಡಿದ್ರು. ಇನ್ನು ಇದರ ಪ್ರತಿಭಟನೆಯ ಸ್ವರೂಪವನ್ನು ಇನ್ನಷ್ಟು ಹೆಚ್ಚಿಗೆ ಮಾಡೋದಕ್ಕೆ ಈಗಾಗಲೇ ಆಪ್ ನಿರ್ಧಾರ ಮಾಡಿದ್ದು. ಮಾರ್ಚ್ ಇಪ್ಪತ್ತಾರರಂದು ಪ್ರಧಾನಿ ಮೋದಿ ನಿವಾಸದ ಬಳಿ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇನ್ನು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಮಾರ್ಗದಲ್ಲಿ, ಅದರಲ್ಲೂ ಬಿಜೆಪಿಯ ಕಚೇರಿ ಇರುವಂಥ ಮಾರ್ಗದಲ್ಲಿ ಸಂಚಾರ ಪೊಲೀಸರು ಕೂಡ ಇವತ್ತು ಸಾಕಷ್ಟು ಬಿಗಿ ಬಂದೋಬಸ್ತನ್ನು ಮಾಡಿದ್ರು. ಇನ್ನು ಸೆಕ್ಷನ್ ನೂರ ನಲವತ್ನಾಲ್ಕರನ್ನು ಕೂಡ ಜಾರಿ ಮಾಡಲಾಗಿತ್ತು. ಇಡಿ ಕಚೇರಿಯ ಸುತ್ತಮುತ್ತ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿ ಇದೆ. ಹೀಗಾಗಿ ಆಮ್ ಆದ್ಮಿ ಕಾರ್ಯಕರ್ತರು ಪ್ರತಿಭಟನೆ ಬಿಸಿ ಹೆಚ್ಚಾಗಿರುವಂಥ ಹಿನ್ನೆಲೆಯಲ್ಲಿ ಬಿಗಿ ಬಂದೋಬಸ್ತನ್ನು ಕೂಡ ದೆಹಲಿಯ ಸುತ್ತಮುತ್ತ ಮಾಡಲಾಗಿದೆ. ಆದರೂ ಕೂಡ ರಸ್ತೆಗಿಳಿದು ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ರು.